ಸರಿ ಪ್ರಿಯರೇ, ಇಲ್ಲಿವರೆಗೂ ದೇವರ ವಾಕ್ಯವನ್ನು ನಾವು ಕೇಳಿದ್ದೀವಿ. ಕೇಳಿದ ನಂತರ ಆ ವಾಕ್ಯದ ಪ್ರಕಾರ ಜೀವಿಸುವವರಾಗಿ ಇರಬೇಕು. ಊಟ ಇರ್ತದ,
ಹ್ಮ್, ಇಲ್ಲ, ಮುಗಿಸ್ಬಿಡು ಮುಗಿಸ್ಬಿಡು.
ರೈಟ್. ನಾನು ನಾಲ್ಕು ಮಂದಿ ವಾಕ್ಯ ಹೇಳಿದ್ದಾರೆ, ಅವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಸೊಲ್ಯೂಷನ್ ಹುಡುಕಿದ್ದೀನಿ, ಅದು ಅವರವರೇ ನೋಡ್ಕೊಳ್ರಿ. ಮೊದಲನೇದಾಗಿ ಮೌಲಮ್ಮ ಹೇಳಿದ್ದಾರೆ, ಹೆಬ್ರಿ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಇಪ್ಪತ್ತೈದನೇ ವಚನವನ್ನು ಅಂಡರ್ಲೈನ್ ಮಾಡ್ಕೊರಿ. ಹೆಬ್ರಿಯರು ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಇಪ್ಪತ್ತೈದನೇ ವಚನ ಅವ್ರು ಅಂಡರ್ಲೈನ್ ಮಾಡ್ಕೊಳ್ರಿ. ಇದು ಪ್ರತಿಯೊಬ್ಬರು ಪ್ರೋತ್ಸಾಹಿಸಬೇಕು. ನನಗೆ ಸಂತೋಷ ಆಯಿತು. ಇಲ್ಲಿ ಹುಡುಗರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ ನಮಗಿಂತ ಚೆನ್ನಾಗಿ ಹೇಳಿದ್ರು ಅವರು. ನಾವು ಇವತ್ತು ವಾಕ್ಯ ಹೇಳ್ತಾ ಇದ್ವಿ ಅಂದ್ರೂ ನಮಗಿಂತ ಸ್ಪಷ್ಟವಾಗಿ ಹೇಳಿದ್ರು ಅವರು. ಅದನ್ನು ನಾವು ಸಂತೋಷ ಪಡಬೇಕು. ಅದೇ ಅದೇ ಹೇಳ್ತದೆ ವಾಕ್ಯ ಅಲ್ಲಿ, ಒಬ್ಬರಿಗೊಬ್ಬರು ನೀವು ಸಂತೋಷಿಸ್ರಿ. ತೆಲುಗಿನಲ್ಲಿ ಪುರ್ಕೊಲ್ಕೊನುಡಿ ಅಂತ ಐತೆ. Okay, right. ಎರಡನೇದು ನರಸಪ್ಪ ಗಾಡಿದಿ ಅದ್ರ ಬಗ್ಗೆ ಹೇಳಿದಾನೆ, ಅವರು ಕೂಡ ಒಂದು ಅಂಡರ್ಲೈನ್. ಆದಿಕಾಂಡಮು ಹದಿನಾರನೇ ಅಧ್ಯಾಯ ಹನ್ನೊಂದು ಹನ್ನೆರಡು ಎರಡು ವಚನದಲ್ಲಿ ಅಲ್ಲಿ ನೋಡಿದಾಗ ಇಸ್ಮಾಯಿಲನ ಬಗ್ಗೆ ಹೇಳ್ತಾನೆ. ಅವನು ಎಂಥ ಸ್ವಭಾವವುಳ್ಳ ಮನುಷ್ಯ ಅಂದರೆ ಅಡವಿಗಾಡದಿ ವಂಟಿ ಮನುಷ್ಯುಡು.
ಅಡಿವಿ
ಅಂದರೆ ಆ ಸ್ವಭಾವಗಳು ಯಾರು ಇಸ್ಮಾಯಿಲನ ಸ್ವಭಾವ ಯಾವ ರೀತಿ ಇದೆ ಅಂದರೆ ಸಾಯಿ ಇಲ್ಲ ನೀನು ಸಾಯಿಸು, ಅವನ ಗುರಿ ಎರಡೇ, ಸಾಯಿಸ್ತಾ ನೀನು ಸಾಹಿತ್ಯ, ಇದು ಅವನ ಗುರಿ.
ಕೂರಿ ಪ್ರ ಕೂರಿ ಹೊಡ್ತಾರೆ. ಸಾಕು ಸಾಕು. ಸಾಕು.
ಅದು ನಮ್ಮೊಳಗಡೆ ಬರಬಾರ್ದು ಆ ಸ್ವಭಾವ. ನರಸಪ್ಪ ಹೇಳಿದ್ದಾನೆ, ಅದು ಅವ್ರು ನೋಡಬೇಕು. ಮೂರನೇದು ಹನ್ಮೇಶ್ ರೋಮ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಒಂದರಿಂದ ಎರಡು ಮೂರು ವಚನಗಳನ್ನು ನೋಡ್ಕೊರಿ. ಹೇಳ್ತಿರುವ ಪ್ರತಿಯೊಬ್ಬನೂ ಅವರು ಅದೇ ವಿಷಯದಲ್ಲಿ ತೀರ್ಪು ಬರ್ತಾರಂತ ನೆನ್ಪಿಟ್ಕೋಬೇಕು. ಆಮೇಲೆ ಜ್ಞಾನದ ಬಗ್ಗೆ ಹೇಳಿದ್ದಾರೆ, ಜ್ಞಾನ ಎಲ್ಲಿ ಸಿಕ್ಕುತ್ತೆ ಅಂತ. ಅದು ಯಾಕೋಬನ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೈದನೇ ವಚನ ಅಂಡರ್ಲೈನ್ ಮಾಡ್ಕೋರಿ. ಜ್ಞಾನ ಯಾರಿಗಾದರೂ ಕಡಿಮೆ ಇದ್ದರೂ ಅದು ದೇವರೇ ಕೊಡ್ತಾನೆ.
ದೇವರನ್ನು ಕೇಳಿ ಕೇಳಿ
ಬಟ್ ಅಲ್ಲಿ ವಿಶ್ವಾಸ ಆಗಿರ್ಬೋದು, ಓದುತ್ತಿರುವವರು ಓದು ಸ್ಟಡಿ ಆಗ್ತಿರ್ಬೋದು, ಅವರು ಯಾರಾದ್ರೂ ನಮಗೆ ಬೇಕಾದ ಜ್ಞಾನ ಯಾರ ಹತ್ರ ಇದ್ರೆ ದೇವ್ರ ಹತ್ರ ಇದೆ.
ಅದನ್ನು
ಅದು ನಮಗೆ ಬೇಕಂದ್ರೆ ಏನು ಮಾಡಬೇಕು? ನಾವು ದೇವರನ್ನು ಪ್ರಾರ್ಥಿಸಬೇಕು.
ಕೇಳಿಕೊಳ್ಳಿ.
ಒಂದು ಐದರಲ್ಲಿ ಹೇಳ್ಕೊಡ್ತದೆ, ಜ್ಞಾನ ಯಾರಿಗಾದ್ರೂ ಕಡಿಮೆ ಇದ್ದರೂ ಅವರು ದೇವನನ್ನು ಕೇಳಿಕೊಳ್ಳಿಲಿ.
ದೇವರನ್ನು
ರೈಟ್, ಓಕೆ. ರೋಮ ಬರೆದ ಪತ್ರಿಕೆ ಒಂದು ಎರಡನೇ ಅಧ್ಯಾಯ ಒಂದು ಎರಡು ಮೂರು ವಚನದಲ್ಲಿ ನಾವು ಹೇಳ್ತಿರುವ ಪ್ರತಿ ವಿಷಯ ಅದು ನಮಗೂ ಅನ್ ಬರುತ್ತದೆ ಅಂತ ನೆನ್ಪಿಟ್ಕೋಬೇಕು.
ಅನ್ವಯಿಕ
ಮೂರನೇದು, ನಾಲ್ಕನೇದು ಸಾರಿ, ಯಾರು ಸುರೇಶ್ ಈ ಲೋಕದ ವಿಷಯದಲ್ಲಿ ಹೇಳ್ತಾ ಬಂದರು. ಯಾರಾದರೂ ನಾವು ಅನಸ್ ಈ ಅನುಸರಿಸ್ತಾ ಇದ್ವು ಈ ಲೋಕದಲ್ಲಿ ನಮಗೆ ಸಿಗ್ತಿರುವ ಫಲ ಏನಂದರೆ ಅದು ಈ ಲೋಕದ ಪರವಾಗಿ ಹೋದರೆ ಮರಣ ಅಷ್ಟೇ, ಸ್ಟೇಟ್ ಫಾರ್ಮೆಟ್. ಅದಕ್ಕೆ ಇವರು ಜೊತೆ ಇವ್ರಿಗೆ ಲಾಸ್ಟಿಗೆ ನಾನು ಒಂದು ತೆಗೆದಿದ್ದೀನಿ. ಮೂರನೇ ಯೋಹಾನ ಪತ್ರಿಕೆ ಪತ್ರಿಕೆ ಒಂದು ಯೋಹಾನೆ, ಎರಡನೇ ಯೋಹಾನೆ, ಮೂರನೇ ಯೋಹಾನೆ ಅಂತ ಲಾಸ್ಟ್ ಮೂರು ಪತ್ರಿಕೆಗಳು ಇರ್ತಾವೆ. ಈ ಮೂರನೇ ಯೋಹಾನದಲ್ಲಿ ಅದೊಂದು ಓದ್ರಿ, ಯಾಕಂತೇಳಿ ಅದು ಓದಬೇಕು, ನನಗೆ ಇಷ್ಟ ಆಗಿದೆ ಅದು. ಮೂರನೇ ಯೋಹಾನ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಒಂದರಿಂದ ಅದು ನಾಲ್ಕರವರೆಗೆ ಇರುತ್ತೆ. ಅಲ್ಲಿ ಯಾರು ಇರ್ತಾನೆ ಅಂದ್ರೆ ಒಬ್ಬರು ಗಾಯನು ಅಂತ ಐತೆ ಕನ್ನಡದಲ್ಲಿ, ತೆಲುಗುಲ ಗಾಯಕು ಅಂತ ಐತೆ. ಈ ಗಾಯವು ಯಾರಂದ್ರೆ ಎಲ್ಲಾರು ಬೆಳೆಸೋನು, ಎಲ್ಲ ವಿಷಯದಲ್ಲಿ ಆತನು ಮೊದಲು ನಡೆಯುವವನು, ಆಮೇಲೆ ಆತನ ಹತ್ರ ಇರುವವರು ಆತನ ನೋಡಿ ಬೆಳೆಯುವವರು. ಅದನ್ನು ಓದ್ರದು ತೆಲುಗು ನಾನು ಓದಿದ್ದೀನಿ, ಬಟ್ ನೀವು ನೋಡ್ಬೇಕಲ್ಲ ಅಲ್ಲಿ. ಗಾಯನು ಆತ ಏನೇನು ಮಾಡ್ತಾ ಇದ್ದಾನಂದರೆ ಆತ ಸತ್ ವಿಷಯಗಳು, ಸತ್ಕಾರ್ಯಗಳ ವಿಷಯಗಳಲ್ಲಿ ಆ ಮನುಷ್ಯ ಪ್ರತಿಯೊಂದು ಮಾಡ್ತಾ ಬರ್ತಾನೆ. ಚೆಕ್ ಅಂತ ತೆಗಿಬೇಕು ಟೈಮ್ ಇಲ್ದಾಗ.
ಸಭೆಯ ಹಿರಿಯನು
ಹ್ಮ್ ಸಭೆ ಹಿರಿಯನು ಹ್ಮ್ ತಾನು ಸತ್ಯವಾಗಿ ಪ್ರೀತಿಸುವ ಪ್ರೀತಿಯ ಗಾಯ ಗಾಯನಿಗೆ ಏನೆಂದರೆ, ಪ್ರಿಯನೇ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದುವವರು ಪ್ರಕಾರ ಎಲ್ಲ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದಿ ಸೂಕ್ಷ್ಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ.
ತಾನು ಸತ್ಯವಾಗಿ ಪ್ರೀತಿಸುವ ಪ್ರಿಯ ಬರೆಯುವುದೇನೆಂದರೆ, ಪ್ರಿಯನೇ, ನೀನು ಆತ್ಮ ವಿಷಯದಲ್ಲಿ ಎಲ್ಲ ಸೂಕ್ಷ್ಮವಾಗಿ
ಆ ಸಹೋದರರೇ, ಹಾಗಾಗಿ ನನ್ನ ಬಳಿಗೆ ಒಂದು ಸತ್ಯವನ್ನು ಯಾರಲ್ಲಿ ಯಾರಾದ್ರೂ ಇವತ್ತು ನಾನಾಗ್ಲಿ, ಅಣ್ಣ ಹೆಂಗಣ್ಣವರಾಗ್ಲಿ, ಹನ್ಮೇಶ್ ಆಗ್ಲಿ, ಯಾರಾದ್ರೂ ನಾವು ಹೇಳ್ತಾ ಇದ್ವು ಆ ಸತ್ಯವನ್ನು ಆ ಕುರಿತು ತಿಳಿಸಿ
ಆಗಾಗ ನಿನ್ನಲ್ಲಿರುವ ಕುರಿತು ತಿಳಿಸಿ, ನೀನು
ನೀನು ಸತ್ಯವಂತನಾಗಿ ನಡೆಯುವವನು.
ನಡೆಯುವವನು
ಮುಂದೆ ಏನಾಗ್ಬೇಕಂತ ಹೇಳಿದ ಪ್ರಕಾರ ಮೊದಲು ನಾವು ನಡೆಯುವವನಾಗಿರಬೇಕು.
ನಡೆಯುವಂಥದ್ದು.
ಆ ಗಾಯನ ಮಾಡಿದ್ದದೇ. ಆ
ತಿಳಿಸಿ, ನೀನು ಸತ್ಯವಂತನಾಗಿ ನಡೆಯುವವನು ಎಂದು ಹೇಳುವಾಗ ನಾನು ಬಹಳ
ಹ್ಮ್ ಹ್ಮ್ ಎಂದು ಹೇಳುವಾಗ ನಾನು ಬಹಳ ಸಂತೋಷ ಪಟ್ ಪಡುತ್ತಾ ಇದ್ದೇನೆ. ಇವತ್ತು ನಾನು ಇಲ್ಲಿ ನೋಡಿ ಎಲ್ಲರನ್ನು ನೋಡಿ, ಮೌಲಮ್ಮನ ಹುಡುಗರನ್ನ ಇಲ್ಲಿ ಪ್ರಾರ್ಥನೆ ಮಾಡ್ತಿರೋ, ನೀವು ಹೇಳ್ತಿರೋ ಎಲ್ಲರನ್ನು ನೋಡಿ ನಮಗೆ ಸಂತೋಷವಾಗಿ ಬಂದಿದ್ದು ಅದೇ. ಇಲ್ಲಿ ಲಾಸ್ಟಲ್ಲಿ ನಾನು ಆಲೋಚನೆ ಮಾಡ್ತಾ ಇದ್ದಿದ್ದು. ಆ ನನ್ನ ಮಕ್ಕಳೇ, ಸತ್ಯವನ್ನು ಅನುಸರಿಸಿ ನಡುವವರಾಗಿದ್ದರೆಂದು ಕೇಳುವುದಕ್ಕಿಂತ ಹೆಚ್ಚಿನ ಸಂತೋಷವಿನ್ನೇನಿಲ್ಲ.
ನನ್ನ ಮಕ್ಕಳು ಸತ್ಯವನ್ನು ಕೇಳುವುದಕ್ಕಿಂತ
ಸಾಕಂಡು ಸತ್ಯದ ಪ್ರಕಾರ ಎಲ್ಲರೂ ನಡೀರಿ, ಎಲ್ಲರೂ ಜೀವಿಸ್ರಿ. ಆ ಸತ್ಯವನ್ನು ಅನುಸರಿಸಿ ನಡೆದರೆ ಅದಕ್ಕಿಂತ ಇನ್ನು ಬೇರೆ ಸಂತೋಷ ಅವಶ್ಯಕತೆ ಇಲ್ಲ. ಓಕೆ, ದೇವರು ಈ ಮಾತುಗಳು ನಮ್ಮ ನಮ್ಮೆಲ್ಲರ ಆತ್ಮೀಯ ದೇವರು ಆಶೀರ್ವದಿಸಲಿ. ಒಂದು ನಿಮ್ಮ ನೆನ್ಪಿಟ್ಕೊ, ಭಾಳ ದಿನ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ನನಗೆ ತಡರು ಬರುತ್ತಾ. ಯಾಕಂತ ಹೇಳಿ ಸುಮಾರು ಒಂದು ಆರು ಏಳು ತಿಂಗಳಾಯ್ತು ನಾನು ಬರ್ತಾ ಇಲ್ಲ. ಇಷ್ಟು ಸ್ಟೆಪ್ಸು ನಾನು ಇನ್ನು ಹತ್ತಿಲ್ಲ. ಈ ಇವತ್ತು ಬಂದು ಹತ್ತು ಎರಡು ಮೂರು ಸಲ ಕೆಳಗೆ ಮೇಲೆ ಕೆಳಗೆ ಮೇಲೆ ಹತ್ತಿದ್ದೀನಿ. ಬಟ್ ನನಗೆ ಪ್ರಾಬ್ಲಮ್ ಐತೆ, ಎಲ್ಲರೂ ಪ್ರಾರ್ಥಿಸ್ರಿ. ಆ ಪ್ರಾಬ್ಲಮ್ ಇರೋದ್ರಿಂದ ನಾನು ಇಲ್ಲಿಗೆ ಬಂದಿಲ್ಲ. ಎಲ್ಲರೂ ಪ್ರಾರ್ಥಿಸ್ರಿ.